ನಮಸ್ತೆ ಎಲ್ಲರಿಗೂ. ನೋಡಿ ಸ್ನೇಹಿತರೆ, ಏನು ನಮ್ಮ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಅಥವಾ ಈ ರಾಜರುಗಳಿಗೆ ಋಷಿ ಮುನಿಗಳು ಏನ್ ಹಿಂದೆ ಕಲಿತಾ ಇದ್ರು, ಈ ಅರವತ್ನಾಲ್ಕು ವಿದ್ಯೆಗಳು ಏನಂತ ಇದೆ ಅದರ ಹೆಸರುಗಳು ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಒಂದೊಂದೇ ಹೆಸರು ಹೇಳ್ತಾ ಹೋಗ್ತೀನಿ, ತಿಳಿತಾ ಹೋಗೋಣ. ನೋಡಿ, ಮೊದಲನೇದಾಗಿ ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ದೈತ್ಯಾನ್ಯೋಪಣ್ಯ, ದೇಶಭಾಷಾಜ್ಞ, ಲಿಪಿಕರ್ಮ, ವಾಚನ, ಸಮಸ್ತಾನ ಸಮಸ್ತವಾದ ದಾನ, ಪರಿ ಸ್ವರ ಪರೀಕ್ಷಾ, ಶಾಸ್ತ್ರ ಪರೀಕ್ಷಾ, ಶಕುನ ಪರೀಕ್ಷಾ, ಸಮುದ್ರಿಕಾ ಪರೀಕ್ಷಾ, ರತ್ನ ಪರೀಕ್ಷಾ, ಸ್ವರ್ಣ ಪರೀಕ್ಷಾ, ಗಜಲಕ್ಷ್ಮಿ, ಅಶ್ವ ಲಕ್ಷಣ, ಮಲವಿದ್ಯೆ, ಪಾಪಕರ್ಮ, ದೋಹಾಳ, ಗಂಧವಾದ, ಧಾತುವಾದ, ಕನಿವಾದ, ರಸವಾದ, ಅಗ್ನಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ಖಡ್ಗಸ್ತಂಭ, ವೈಶ್ಯ, ಅಕರ್ ಆಕರ್ಷಣ, ಮೋಹನ, ವಿದ್ವೇಷಣ, ಉಚ್ಚಾಟನ, ಮಾರಣ, ಕಾಲಾವಚನ, ವಾಣಿಜ್ಯ, ಪಶುಪಾಲನ, ಕೃಷಿ, ಸಾಮಶ ಸಾಮಶ ಶಮ ಸಾಮಶರ್ಮ, ಲಾವುಕ ಯುದ್ಧ, ಮೃಗಾಯ, ಪುಲಿಕೌಶಲ್ಯ, ದೃಶ್ಯಶರಣಿ, ಧ್ಯಾತಾಕರಣಿ, ಚಿತ್ರಲೋಹ ಪುಷ್ಪ ಮೃತ, ದಾರುವೇಣು ಚರ್ಮ, ಅಬರಕ್ರಿಯಾ, ಕ್ಷೌರ್ಯ, ಔಷಧಿ ಸಿದ್ಧಿ, ಮಂತ್ರಸಿದ್ಧಿ, ಸ್ವರ ವಪನ ವಪನಾಚ, ದೃಷ್ಟಿವಾಚನ, ಅಂಜನ, ಜಲಪ್ಲವನ, ವಾಕು, ಘಟಕ ಸಿದ್ಧಿ, ಪೌದುಕ ಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲ. ಹೀಗೆ ನೋಡಿ ಸ್ನೇಹಿತರೆ, ಅರವತ್ನಾಲ್ಕು ವಿದ್ಯೆಗಳಿದೆ. ಈ ಅರವತ್ನಾಲ್ಕು ವಿದ್ಯೆಗಳು ಈಗಿನ ಕಾಲದಲ್ಲಿ ಯಾರನ್ನ ಕಲ್ತಿದಾರ ಇದಾರ ಅಂದ್ರೆ ಗೊತ್ತಿಲ್ಲ, ನಮ್ಗೆಲ್ಲೂ ಸಿಗೋದಿಲ್ಲ. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸಹ ನಮ್ಮ ಏನು ದಿನ ಪರಿಸ್ಥಿತಿನಲ್ಲಿ ಕಲ್ತೆ ಕಲ್ತಿರ್ತೀವಿ. ಏನು ವೈದ್ಯಕೀಯ ಆಗೋದಾಗಿರ್ಬೋದು, ಮತ್ತೆ ಮಲ್ಲಯುದ್ಧ, ಮತ್ತೆ ದೇಹದಾಂಡ್ಯ, ಮತ್ತೆ ಆರೋಗ್ಯ, ಕೃಷಿ, ನೋಡಿ ಈ ತರ ಅನೇಕ ವಿದ್ಯೆಗಳು ಬರ್ತಾ ಬರ್ತದೆ. ಇದನ್ನೆಲ್ಲ ನಾವು ಕಲ್ತಿರ್ತೀವಿ. ಅಂದ್ರೆ ನಮ್ಮ ಏನ್ ಹಿರಿಯರ ಬದುಕಿನಲ್ಲಿ ನಮ್ಗೆ ಹೇಳ್ಕೊಟ್ಟಿರ್ತಾರೆ, ಅದು ನಮ್ಗೆ ಗೊತ್ತು ಗೊತ್ತಿಲ್ದೇನ ನಮ್ಗೆ ದಿನನಿತ್ಯ ಅಡವಳಿಕೆಯಲ್ಲಿ ಆಗಿರ್ತದೆ. ಇನ್ನು ಅನೇಕ ಬೇರೆ ಬೇರೆ ಏನಿದೆ, ಇದನ್ನ ಯಾರು ಕಲಿಬೇಕಾಗಿತ್ತು ಅಂದ್ರೆ ನೋಡಿ, ಒಂದು ದೇಶನ ಆಳ್ಬೇಕಾಗಿದ್ರೆ ಅಥವಾ ಒಂದಷ್ಟು ಜನನ್ನ ನಾವು ಕಲ್ತ್ಕ ಏನು ನಮ್ಮ ಕಂಟ್ರೋಲ್ ತರಬೇಕು ಅಥವಾ ಏನಾರ ಒಂದು ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅಂದ್ರೆ ಆಯ್ಕೆ ಮಾಡ ಗುರುಗಳು ಆಯ್ಕೆ ಮಾಡಿದಂತ ವ್ಯಕ್ತಿಗಳು ಮಾತ್ರ ಅದನ್ನ ಹೇಳ್ಕೊಡ್ತಾ ಇದ್ದಿದ್ದು. ನೋಡಿ, ನಂತರದಲ್ಲಿ ಇನ್ನೊಂದೇನು ಅಂತಂದ್ರೆ, ಯಾರ್ ಬೇಕಾದ್ರೂ ರಾಜರಾಗಕ್ಕಾಗೋದಿಲ್ಲ, ಯಾರ್ ಬೇಕಾದ್ರೂ ರಾಣಿ ಆಗೋದಕ್ಕಾಗೋದಿಲ್ಲ. ಏನು ಸೌಂದರ್ಯವಾಗಿದ್ವಿ ಅಥವಾ ದಷ್ಟಪುಷ್ಟವಾಗಿದ್ರೆ ರಾಜ ಆಗೋದಕ್ಕೆ, ತುಂಬಾ ಸುಂದರಿ ಆಗಿದ್ರೆ ರಾಣಿ ಆಗೋದಕ್ಕೆ ಆಗೋದಿಲ್ಲ. ಏನಕ್ಕೆ ಅಂದ್ರೆ ಈ ರೀತಿ ಅನೇಕ ವಿಚಾರಗಳು ಅವ್ರು ಕಲ್ತಿರ್ಬೇಕು. ಯಾವ್ಯಾವ ಸಂದರ್ಭದಲ್ಲಿ ಏನೇನೆಲ್ಲ ನಡೀತದೆ ಬದುಕಿನಲ್ಲಿ ಅಥವಾ ರಾಜ್ಯದಲ್ಲಿ ಬರಗಾಲ ಬಂದ್ರೆ ಏನ್ ಮಾಡ್ಬೇಕು, ಈ ತರ ಎಲ್ಲ ಜನಗಳನ್ನ ಯಾವ ರೀತಿ ಹ್ಯಾಂಡ್ಲ್ ಮಾಡೋದು, ಜನಗಳ ಜೊತೆ ಯಾವ ರೀತಿ ವರ್ತನೆಯಲ್ಲಿ ಇರ್ಬೇಕು, ಇದನ್ನೆಲ್ಲ ಗುರುಕುಲದಲ್ಲಿ ಕಲ್ತಿರ್ಬೇಕು. ಕಲ್ತು ಬಂದಾಗ ಮಾತ್ರ ಅವ್ರು ಮಾತ್ರ ರಾಜರಾಗೋದಕ್ಕೋ ರಾಣಿ ಆಗೋದಕ್ಕೋ ಅಥವಾ ಗುರುಗಳಾಗೋದಕ್ಕೋ ಸಾಧ್ಯ. ನೋಡಿ, ಈ ರೀತಿ ಅನೇಕ ವಿದ್ಯೆಗಳಿದೆ. ಅರವತ್ನಾಲ್ಕು ವಿದ್ಯೆ ಅಂತ ಈ ಆಗಿನ ಕಾಲಕ್ಕೆ ಅಷ್ಟು ಇಟ್ಕೊಂಡಿದ್ದಾರೆ. ಈಗ ಅನೇಕ ಸಾವಿರಾರು ವಿದ್ಯೆಗಳಿದೆ, ಸಾವಿರಾರು ಜ್ಞಾನ ಇದೆ. ಎಲ್ಲವೂ ಸಹ ಕಲ್ತಿ ನಾವು ನಾಲ್ಕು ಜನಕ್ಕೆ ಉಪಯೋಗ ಆಗೋದಕ್ಕೆ. ಈಗ ನೋಡ್ರಿ, ಒಂದು ಡಾಕ್ಟರ್ ಒಂದ್ ಒಳ್ಳೆ ವಿದ್ಯೆ ಕಲ್ತವ್ರೆ ಅಂತಂದ್ರೆ ಅದನ್ನ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕು. ಅದರಿಂದ ದುಡ್ಡು ಸಂಪಾದನೆ ಮಾಡೋದು ಇನ್ನೊಂದು ಆಗಿರ್ಬಾರ್ದು, ಸ್ವಾರ್ಥದ ವಿದ್ಯೆಗಳಾಗಿರ್ಬಾರ್ದು ಅಲ್ವಾ? ಈ ರೀತಿ ಅನೇಕ ವಿದ್ಯೆಗಳು ನಾವು ಕಲ್ತಿರ್ತೀವಿ ನಮ್ಮ ಜೀವನದಲ್ಲಿ, ಬೇರೆ ಬೇರೆ ವೃತ್ತಿನಲ್ಲಿ, ಬೇರೆ ಬೇರೆ ಧರ್ಮದಲ್ಲಿ, ಬೇರೆ ಬೇರೆ ಇದರಲ್ಲಿ ಅಲ್ವಾ? ನಾವು ಅದನ್ನ ನಾಲ್ಕು ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಬಳಸ್ಬೇಕು. ನೋಡಿ, ಅರವತ್ನಾಲ್ಕು ವಿದ್ಯೆ ಏನಿದೆ ಅದು ನಮ್ಗೆ ಹೆಸರು ಗೊತ್ತಿದೆ ಅಷ್ಟೇ. ಅದ್ರ ಬಗ್ಗೆ ಒಂದೊಂದು ಒಂದೊಂದು ಬಗ್ಗೆ ಯಾವ್ಯಾವ್ದಕ್ಕೆ ಸಂಬಂಧಪಟ್ಟದ್ದೇ ಏನೋ ಒಂದು ಹತ್ತಿಪ್ಪತ್ತು ಹೇಳ್ಬೋದು. ಮಿಕ್ಕಿದೆಲ್ಲ ಏನಂದ್ರೆ ಎಲ್ಲ ಋಷಿ ರಹಸ್ಯಗಳೇ, ಎಲ್ಲ ಗುರುಗಳ ರಹಸ್ಯಗಳೇ. ಅವರು ಮುಟ್ಟಿ ಹೇಳ್ಕೊಟ್ರೆ ಮಾತ್ರ, ಗುರು ಸಿಕ್ಕಿ ಯಾರಿಗಾನ ಹೇಳ್ಕೊಟ್ರೆ ಮಾತ್ರ ಎಲ್ಲವನ್ನು ಕಲಿಯೋದು ಸಾಧ್ಯ. ಯಾರೂ ಸಹ ಸ್ವತಃ ಯಾರೇ ಏನು ಈ ಭೂಮಿ ಮೇಲೆ ಏನು ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ಇದು ತುಂಬಾ ಆಳವಾದ ಚಿಂತನೆಗಳು. ನೋಡಿ, ಈ ತರ ಅರವತ್ನಾಲ್ಕು ವಿದ್ಯೆ ಇದೆ ನೋಡಿ, ಅದ್ರ ಹೆಸರುಗಳು ಗೊತ್ತಾಯ್ತು ಈಗ ನನಗೆ, ಅದಕ್ಕೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೂ ಏನು ಗೊತ್ತಿಲ್ಬಾರ್ದು ಅನ್ನೋದಲ್ಲ, ಅರವತ್ನಾಲ್ಕು ವಿದ್ಯೆ ಅಂತಂದ್ರೆ ಗೊತ್ತಿರ್ತದ, ಅದ್ರ ಹೆಸರು ಗೊತ್ತಿರಲ್ವಲ್ಲ, ಅಂಥವ್ರು ಇದನ್ನ ನೋಡಿ ಕಲ್ತ್ಕೊಬೋದು ಅಥವಾ ಗೊತ್ತಿಲ್ದಿರೋರ್ಗೆ ಹೇಳ್ಬೋದು. ಆ ಒಂದು ಉದ್ದೇಶದಿಂದ ಹೇಳ್ಕೊಟ್ಟಿದ್ದೀನಿ. ನೋಡಿ, ಅನೇಕ ವಿದ್ಯೆಗಳಿದೆ. ನಮ್ಮ ಏನು ಹಿಂದೂ ಹಿಂದುತ್ವ ಅಥವಾ ಸನಾತನ ಭಾರತದ ಏನು ಗುಣನೇ ಇದು, ಎಲ್ಲವೂ ಸಹ ನಮ್ಗೆ ಗೊತ್ತಿರೋದೆ. ನಮ್ದು ಏನೆಲ್ಲ ನಮ್ಮ ಋಷಿ ಮುನಿಗಳು ಹೇಳಿದ್ದಾರೆ ಅಥವಾ ಹಿರಿಯರುಗಳು ಹೇಳಿದ್ದಾರೆ, ಅದನ್ನ ಸೈಂಟಿಸ್ಟ್ಗಳು ವಿಜ್ಞಾನ ರೂಪ ಹೌದು ಅವ್ರು ಹೇಳಿರೋದೆಲ್ಲ ಇದೆ ಅಂತ ಪ್ರೂವ್ ಮಾಡೋದಷ್ಟೇ ವಿಜ್ಞಾನ ಅಷ್ಟೇನೆ. ನಮ್ಮವರೆಲ್ಲ ಋಷಿ ಮುನಿಗಳು ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಅದು ಇದೆ ಹೌದು ಐತೆ ಅಂತ ಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದಾರೆ ಅಷ್ಟೇ. ಇದೇ ವಿಜ್ಞಾನ. ವಿಜ್ಞಾನಕ್ಕೂ ಜ್ಞಾನಕ್ಕೂ ಇರೋ ವ್ಯತ್ಯಾಸ ನೋಡಿ, ಎಲ್ಲವೂ ಸಹ ನಮ್ಮಲ್ಲಿದೆ. ನಾವು ಹುಡುಕ್ಬೇಕು, ಹುಡುಕಿ ಹುಡುಕಿ ಅದನ್ನ ತಗೊಬೇಕು, ಸ್ವೀಕಾರ ಮಾಡ್ಬೇಕು, ಅಳವಡಿಸ್ಕೊಬೇಕು. ನಾವು ನಾಲ್ಕು ಜನಕ್ಕೆ ಅದನ್ನ ಬಳಸಿ ಆರೋಗ್ಯಕರವಾದ ಸಮಾಜ ಕಟ್ಟೋದಕ್ಕೆ, ಆರೋಗ್ಯಕರವಾದ ದೇಶ ಕಟ್ಟೋದಕ್ಕೆ ಬಳಸ್ಬೇಕು ಅಷ್ಟೇನೆ ಸ್ನೇಹಿತರೆ. ನೋಡಿ, ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ಕಳ್ಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.